ರಾಜ್ಯದ ರೈತರನ್ನು ಕಡೆಗಣಿಸುತ್ತಿರುವ ಸರ್ಕಾರ ರೈತರಿಗೆ ಯಾವುದೇ ಕಾರ್ಯಕ್ರಮವನ್ನು ಈವರೆಗೂ ಕೈಗೊಂಡಿಲ್ಲ. ರೈತರು ಈಗಾಗಲೇ ಸಂಕಷ್ಟದ ಸುಳಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ರೈತರ ಬೇಡಿಕೆಗಳನ್ನು ಕೂಡಲೇ ಈಡೇರಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ರೈತರ ಮುಖ್ಯ ಬೇಡಿಕೆಗಳಾದ ಕೃಷಿ ಕಾಯ್ದೆ, ವಿದ್ಯುತ್ ಕಾಯ್ದೆ ಹಿಂಪಡೆಯಬೇಕು, ಬರಗಾಲದ ತುರ್ತು ಕಾರ್ಯಕ್ರಮಗಳು ಜಾರಿಯಾಗಬೇಕು, ಬಗರ್ ಹುಕುಂ ಸಾಗುವಳಿ ತಕ್ಷಣಕ್ಕೆ ಜಾರಿ ಮಾಡಬೇಕು ಹಾಗೂ ಮಹದಾಯಿ ಮೇಕೆದಾಟು ಕಾರ್ಯವನ್ನು ಶೀಘ್ರವೇ ಕೈಗೊಳ್ಳಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರದ ಮೂಲಕ ಒತ್ತಾಯಿಸಿದ್ದಾರೆ.
ರೈತರಿಗೆ ತುಂಬ ಅಪಾಯಕಾರಿಯಾದಂಥ ಕೃಷಿ ಕಾಯ್ದೆ ಕರ್ನಾಟಕದಲ್ಲಿ ಜಾರಿಯಲ್ಲಿ ಇದೆ. ಈ ಹಿಂದೆ ಭಾರತ ಸರ್ಕಾರ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ 2020ರಲ್ಲಿ ಸುಗ್ರೀವಾಜ್ಞೆಯ ಮೂಲಕ ಜಾರಿಗೆ ತಂದಿದ್ದರು. ಅದನ್ನು ರೈತ ಚಳುವಳಿಯ ಒತ್ತಡದ ಮೇರೆಗೆ ಅದನ್ನು ಶಾಸನಬದ್ಧವಾಗಿ ವಿತ್ಡ್ರಾ ಮಾಡಿದರು. ಬಟ್ ಕರ್ನಾಟಕದಲ್ಲಿ ಮಾನ್ಯ yadiyurappa ನವರು ತಂದಂಥ ಕಾಯ್ದೆ ಹಾಗೇ ಕರ್ನಾಟಕದಲ್ಲಿ ಉಳ್ಕೊಂಡಿದೆ. ಈ ಚುನಾವಣೆಗೆ ಮುಂಚೆ ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ನಮ್ಮ ಎಲ್ಲ ಚಳುವಳಿಯಲ್ಲಿ ಭಾಗವಹಿಸ್ತಾ ಈ ಕಾಯ್ದೆ ತುಂಬ ಅಪಾಯಕಾರಿ ರೈತರಿಗೆ, ಇದನ್ನು ವಾಪಸ್ ಪಡಿಬೇಕು ಅಂತ ಹೇಳಿ ಅವರು ಭರವಸೆಯನ್ನು ನೀಡಿದ ಕಾರಣಕ್ಕೆ ನಾವೆಲ್ಲ ಅವರಿಗೆ ಬೆಂಬಲಿಸಿದ್ವಿ ಚುನಾವಣಾ ಪೂರ್ವ. ಅವರು ಅಧಿಕಾರಕ್ಕೆ ಬಂದು 6 ತಿಂಗಳಾಯಿತು, 2 ಅಧಿವೇಶನ ಆಯಿತು, ಕಾಯ್ದೆಯನ್ನು ವಾಪಸ್ ತೆಗೆಯುವ ಕೆಲಸ ಮಾಡಿಲ್ಲ. ಆದರೆ ಒಂದು ಅತಿ ಬುದ್ಧಿವಂತಿಕೆಯನ್ನು ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ನಡೆಸುತ್ತೆ. ಬೆಂಗಳೂರಿನಲ್ಲಿ ನಡೆದಂಥ ಅಧಿವೇಶನ ಸಂದರ್ಭದಲ್ಲಿ Shivanand Patil marketing minister APMC ಕಾಯ್ದೆ ವಿಡ್ರಾ ಮಾಡ್ತೀವಿ ಅಂತ ಹೇಳಿ ಬಿಲ್ ಸಬ್ಮಿಟ್ ಮಾಡ್ತಾರೆ. ಮಾಡಿ ಅಪೋಸಿಷನ್ ಪಾರ್ಟಿಯವರು ನಾರ್ಮಲ್ ಆಗಿ ಕಾಮೆಂಟ್ ಮಾಡ್ತಾರೆ. ಇವರು ವಾಪಸ್ ತಕ್ಕೊಂತಾರೆ, ಇಲ್ಲ ಇದನ್ನು ಕೈ ಬಿಡ್ತೀವಿ, ನಾವು ರೈತರ ಜೊತೆ ಮಾತಾಡ್ತೀವಿ ಅಂತ ಹೇಳಿ ವಿಡ್ರಾ ಮಾಡ್ತಾರೆ.
ಇದು ಯಾವ ಸೀಮೆ ನೀತಿ ಅಂತೇಳಿ ಗೊತ್ತಾಗ್ತಲ್ಲ ಸಿದ್ದರಾಮಯ್ಯನವ್ರ ಧೋರಣೆ. ತೆಗೆಯುವಂಥ ಒಂದು ದೊಡ್ಡ ಡ್ರಾಮಾ ಮಾಡೋದು, ಮತ್ತೆ ಕೈ ಬಿಡೋದು, ಇದು ಒಂದು ಸ್ಟೇಜ್. ರೈತರ ಜೊತೆ ಮಾತಾಡ್ತೀವಿ ಅಂತ ಹೇಳಿ ಮಾತಾಡಿದ್ದೇನು?